Madam ತುಂಬ ಖುಷಿ ಇದೆ ಮೇಡಮ್. ಒಂಥರ ಇವಾಗ ಪ್ರೆಗ್ನೆಂಟ್ಗೆ ಮಗು ಡೆಲಿವರಿ ಆದಂಗಿದು ಒಂಥರ ಅಷ್ಟು ಆ್ಯಕ್ಚುಲಿ ತುಂಬ ಹ್ಯಾಪಿ ಇದೆ. ಒಳ್ಳೆ ಗುಡ್ ನ್ಯೂಸ್ ನಮಗೆ. ಜನ ಒಳ್ಳೆ ರಿವ್ಯೂಸ್ ಕೊಡ್ತಿದ್ದಾರೆ, ಅದು ನೋಡೋಂಥ ಸಖತ್ ನಾವು ನಾವು ಎಕ್ಸೈಟ್ ಆಗಿದ್ದೀವಿ. ಅಂದರೆ ಒಂಥರ ಈ ಥರ ಒಂದು ಸೆಲೆಬ್ರೇಷನ್ ನೋಡಬೇಕು ಅಂತ ಮೂರು ವರ್ಷ ಡೇ ಆ್ಯಂಡ್ ನೈಟ್ ಕಷ್ಟಪಟ್ಟೆಲ್ಲ ನಾವು ಕೆಲಸ ಮಾಡಿದ್ದೀವಿ. ಸೊ ಇವಾಗ ಇಷ್ಟು ಜನ ಇಷ್ಟೆಲ್ಲ ಥಿಯೇಟ್ರಲ್ಲಿ ಒಂದೊಂದು ಸೀಕ್ವೆನ್ಸ್ ವಿಸಿಲ್ ಆಗ್ತಾಯಿದ್ರೆ ನಮ್ಗೆ ಅಷ್ಟು ಎಕ್ಸೈಟ್ ಆಗ್ತದೆ, ನಮಗೆ ಖುಷಿ ಆಗ್ತದೆ. ಆ್ಯಕ್ಚುಲಿ ಇಷ್ಟು ಇಷ್ಟು ದೊಡ್ಡ ಸಿನಿಮಾ, ಇಷ್ಟು ಲಾರ್ಜ್ ಸ್ಕೇಲಲ್ಲಿ ನಾವು ಸಿನಿಮಾ ಮಾಡಿದ್ವು ಅಂತ ನಮಗೆ ಅನ್ನಿಸ್ತಾ ಇದೆ. ಆ ಲೆವೆಲ್ಗೆ ಜನ ಪ್ರ ಇದು ರಿಯಾಕ್ಷನ್ ಕೊಡ್ತಿದ್ದಾರೆ, ಖುಷಿ ಆಗ್ತದೆ.
ಸರ್, ಥಿಯೇಟ್ರಿಗೆ ಬಂದು ನೋಡ್ತಾರೆ ಪ್ರೇಕ್ಷಕರ ಒಂದು ನಿರಿ ಇದು ನಿರೀಕ್ಷೆ ಸಫಲ ಆಯ್ತಾ ಅನ್ಸುತ್ತಾ ಪ್ರೇಕ್ಷಕರಲ್ಲಿ?
ಖಂಡಿತ ಸರ್, ಅವಾಗಲೇ ಹೇಳ್ದಂಗೆ ನಾನು ಗಾಂಧಿನಗರಲ್ಲಿರೋ ಪ್ರತಿಯೊಬ್ಬರು ಸಪೋರ್ಟ್ ಮಾಡ್ತಾರೆ, ಇಡೀ ಇಂಡಸ್ಟ್ರಿನೇ ಸಪೋರ್ಟ್ ಮಾಡ್ತಾ ಇದೆ ನಮಗೆ ಆ್ಯಕ್ಚುಲಿ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ನಮಗೆ ಸಿನಿಮಾ ಕಮ್ಮಿ ಬರ್ತಾ ಇದೆ, ಜೊತೆಗೆ ಥಿಯೇಟ್ರಲ್ಲಿ ಆಡಿಯನ್ಸ್ ಕೂಡ ಬರ್ತಾ ಇಲ್ಲ. ಸೊ ಈಗೆಲ್ಲೋ ಆಡಿಯನ್ಸ್ ಬರ್ತಾ ಇರೋದು ನೋಡಿ ಎಲ್ರಿಗೂ ಖುಷಿ ಆಗ್ತದೆ. ಇದು ಬರೀ ಮಾದೇವ ಸಕ್ಸಸ್ ಅಲ್ಲ ಸರ್, ಅನ್ ಇಂಡಸ್ಟ್ರಿ ಸಕ್ಸಸ್ ಆಗಬೇಕು ಅಂತ ನಾನು ಅನ್ಕೊಳ್ಳೋದು ಸರ್. ಆ್ಯಕ್ಚುಲಿ
ಫಿಲಮ್ ಸೆಕ್ಯೂರಿಟಿ ಬಗ್ಗೆ ಏನ್ ಹೇಳ್ತೀರಾ? ಪೈರಸಿ ಮಾಡೋ
ಸರ್ ಪೈರಸಿ ನಾವು ಕೂಡ ಆ್ಯಕ್ಚುಲಿ ಇವಾಗ ಆ್ಯಂಟಿ ಪೈರಸಿ ಅವ್ರಿಗೆಲ್ಲ ಅವ್ರ ಜೊತೆ ನಾವು ಟೈಅಪ್ ಆಗಿದ್ದೀವಿ. ಸೊ ನಮ್ಮದು ಕೂಡ ಲಿಂಕ್ಸ್ ಎಲ್ಲ ಬಂದು ಅದು ಎಲ್ಲ ಡಿಲೀಟ್ ಆಗ್ತಾ ಇದೆ ಸರ್. ಅದು ಆ ಥರ ಮಾಡಬಾರ್ದು ಸರ್ ಡೆಫಿನೆಟ್ಲಿ. ಯಾಕಂದರೆ ಪ್ರೊಡ್ಯೂಸರ್ ಸಾಲ ಸಾಲ ಮಾಡಿ ಮನೆ ಎಲ್ಲ ಮಾರ್ಕೊಂಡು ಸಿನಿಮಾ ಮಾಡಿರ್ತಾರೆ. ಸೊ ಈ ಥರ ಎಲ್ಲ ಮಾಡಿಬಿಟ್ರೆ ಅವ್ರಿಗೂ ಎಷ್ಟು ದೊಡ್ಡ ಲಾಸ್ ಅದು.
ಪ್ರೇಕ್ಷಕರು ಸಂಗೀತದ ಬಗ್ಗೆ ಬಹಳ ಮಾತಾಡ್ತಿದ್ದಾರೆ. ಸಂಗೀತ ಮ್ಯೂಸಿಕ್ ಚೆನ್ನಾಗಿದೆ ಫಿಲ್ಮ್ ಅಲ್ಲಿ, ಪ್ರತಿಯೊಂದು ಹಾಡುಗಳು ಚೆನ್ನಾಗಿದೆ.
ಸರ್ ಡೆಫಿನೆಟ್ಲಿ ಮ್ಯೂಸಿಕ್ ಬಂದು ಒನ್ ಆಫ್ the hero ಅಂತಲೇ ಹೇಳ್ಬೋದು ಅವರು ಪ್ರದ್ಯುತನ್ನು. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸರ್, ಸಿನಿಮಾ ನೋಡಿದಾರಲ್ಲ ಮ್ಯೂಸಿಕ್ ಡೈರೆಕ್ಟರ್ ಯಾರು ಯಾರು ಕರ್ದು ಕರ್ದು ತಪ್ಕೊಂಡು ಕಿಸ್ಸೆಲ್ಲ ಕೊಟ್ಬಿಟ್ಟಾರೆ ಅವ್ರಿಗೆ. ಅದು ಆ ಆ ಲೆವೆಲ್ಗೆ ಅವ್ರಿಗೆ ಇಷ್ಟ ಆಗ್ಬಿಟ್ಟಿದ್ದಾರೆ ಆ ಥರ
kannada ಪ್ರೇಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ
ಸರ್. ಇದೊಂದು ಎಮೋಷನ್ ಜರ್ನಿ. ಇದೊಂದು ಬರೀ ತೆಲುಗು ತಮಿಳೆಲ್ಲ ಕಂಟೆಂಟು, ಮಲಯಾಳಂ ಕಂಟೆಂಟ್ ಅಂತ ಹೇಳ್ತಾರಲ್ಲ, ಇಲ್ಲೂ ಕೂಡ ಕಂಟೆಂಟ್ ಇದೆ, ಬಂದು ನೋಡಿ. ಆಮೇಲೆ ಇನ್ನೊಂದು ಅಫ್ಕೋರ್ಸ್ ಇದು ಯಾರ್ಯಾರು ನೋಡಿದಾರೆ ಅವ್ರನ್ನ ಕೇಳ್ಕೊಂಡೇ ಬರ್ಬೋದು ಸಿನಿಮಾಗೆ. ಯಾಕಂದ್ರೆ ಅಷ್ಟು ನಾವು ಶೂರ್ ಶೂರ್ ಗ್ಯಾರಂಟಿ ಹೇಳ್ತೀವಿ. ಸಿನಿಮಾ ನೋಡಿ, ಇದಂತೂ ಪೈಸಾ ವಸೂಲ್ ಸಿನಿಮಾ. ನೋಡ್ಬಿಟ್ಟು ಯಾರೋ ಚೆನ್ನಾಗಿಲ್ಲ ಅಂತ ಹೇಳೋರಿಲ್ಲ, ತುಂಬ ಚೆನ್ನಾಗಿದೆ ಅಂತಲೇ ಹೇಳಿ ಅವ್ರು ಇನ್ನೊಬ್ರನ್ನ ಕಳಿಸ್ತಾರೆ. ಅಷ್ಟು ನಾವು ಗ್ಯಾರಂಟಿ ಹೇಳ್ತೀವಿ ಸರ್. ಯಾ
ಸರ್, ಇವಾಗ kannada ಸಿನಿಮಾಗಳ ಬಗ್ಗೆ ನೀವು ಹೇಳ್ಬೋದು. ತೆಲುಗು ತಮಿಳುಗಳಲ್ಲಿ ಮೇ ಬಿ ಚೆನ್ನಾಗಿ ಕಂಟೆಂಟೇ ಚೆನ್ನಾಗಿರಲ್ಲ, ಅದು ಚೆನ್ನಾಗಿ ಓಡುತ್ತೆ ಸಿನಿಮಾಗಳು. ಅದೇ ನಮ್ ಕನ್ನಡದಲ್ಲಿ ಕಂಟೆಂಟ್ ಚೆನ್ನಾಗಿದ್ರು ಕೂಡ ಓಡಲ್ಲ ಕೆಲವೊಂದು ಸಿನಿಮಾಗಳು. ಅದ್ರ ಬಗ್ಗೆ ಏನು?
ಮೇಡಮ್, ಅದು ಏನು ಲೋಪದೋಷಗಳು ಗೊತ್ತಿಲ್ಲ ಮೇಡಮ್. ಅದು ಟಿಕೆಟ್ ರೇಟ್ಸ್ ಆಗಿರ್ಬೋದು, ಇದು ನಮ್ಗೆ ಅದು ಅದು ನಮಗೂ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ ಅದು ಏನಕ್ಕೆ ಎಲ್ಲಿ ನಾವು ಲೋಪ ಆಗ್ತಿದೆ ಅಂತ ಅಂದ್ಬಿಟ್ಟು. ಬಟ್ ಕನ್ನಡದಲ್ಲೂ ಕೂಡ ಈ ಥರ ಒಂದು ಲೋ ವರ್ಷನ್ ಇದ್ದಾಗ ಒಂದೊಂದು ಸಿನಿಮಾ ಬಂದು ಪಾಪ್ ಅಪ್ ಆಗಿದ್ದಾವೆ ತುಂಬ. ಅದೊಂದು ಎಕ್ಸಾಂಪಲ್ಸ್ ಇದ್ದಾವೆ. ದೇವ್ರ ದಯೆಯಿಂದ ನಮ್ಮ ಮಾದೇವ್ ಕೂಡ ಆ ಥರದ್ದೊಂದು ಎಕ್ಸಾಂಪಲ್ ಸೆಟ್ ಮಾಡಲಿ ಅಂತ ನಾವು ಅನ್ಕೊಂತಾ ಇದೀವಿ ಮೇಡಮ್.
ಸರ್? ಫಿಲಮ್ ನೋಡ್ದೇನೆ ಬ್ಯಾಡ್ ಕಮೆಂಟ್ಸ್ ಹಾಕ್ತಾರೆ, ಬ್ಯಾಡ್ ರಿವ್ಯೂಸ್ ಕೊಡ್ತಾರೆ, ಅವ್ರ ಬಗ್ಗೆ ಏನ್ ಹೇಳಕ್?
ಅದು ಅವ್ರವ್ರ ವ್ಯಕ್ತಿತ್ವ ತೋರಿಸ್ಕೊಡುತ್ತೆ ಸರ್. ಇವಾಗ ಬ್ಯಾಡ್ ರಿವ್ಯೂಸ್ ಬ್ಯಾಡ್ ಕಮೆಂಟ್ಸ್ ಹಾಕೋರು ಅವ್ರವ್ರು ಬೆಳೆದಿರೋ ರೀತಿ ಅವ್ರವ್ರ ವ್ಯಕ್ತಿತ್ವ ಅಂತ ತೋರಿಸ್ಕೊಡುತ್ತೆ ಅಷ್ಟೇ ಸರ್. ಸುಮ್ ಸುಮ್ಮನೆ ಹಾಕೋದು, ಬಟ್ ಅವ್ರ ನೇಚರ್ ಹಂಗಿರುತ್ತೆ, ಏನು ಮಾಡೋಕ್ಕಾಗಲ್ಲ. ಅದು ಯಾರು ಬಂದರು
kannada ಸಿನಿಮಾ ಓಡಬಾರ್ದು ಅಂತಾನೆ ಕೆಲವೊಬ್ರು ಸಂಚು ಮಾಡ್ತಾರೆ.
ಸರ್ ಅಂತ ಅಂತ ಅದೊಂದು ಕೆಟ್ಟ ಮನಸ್ಥಿತಿ ಅಂತ ಸೈಕೋಪಾತ್ ಅಂತ ಹೇಳ್ತೀವಿ. ಬಟ್ ಅವರು ನಾನು ಏನು ಗೊತ್ತಾ ಸರ್, ಒಂದು ಸಿನಿಮಾ ನೋಡಿ ಆನೆಸ್ಟ್ ರಿವ್ಯೂಸ್ ಕೊಟ್ಟರೆ ಓಕೆ ಸರ್. ನೆಗೆಟಿವ್ ಮಾಡಬೇಕು ಅಂತಲೇ ಮಾಡೋರು ಅದೊಂದು ತಪ್ಪು ಸರ್. ಆ ಥರ ಮಾಡಬಾರ್ದು ಸರ್, ಯಾರೇ ಆಗಿರ್ಬೋದು. ಯಾಕಂದ್ರೆ ಅದರಿಂದ ಎಷ್ಟೊಂದು ಶ್ರಮ ಇರುತ್ತೆ, ಲೈಫ್ ಇರ್ತವೆ, ಅದನ್ನೆಲ್ಲ ಹಾಳು ಹಾಳು ಮಾಡೋ ಬುದ್ಧಿ ಇದೆಯಲ್ಲ, ಅದು ತುಂಬ ತಪ್ಪು ಅಂತ ನನ್ನ ಅನಿಸಿಕೆ ಸರ್.
ಸರ್, ಈಗ kannada ಸಿನಿಮಾಗಳು ಮೂರ್ ವರ್ಷಕ್ಕೊಮ್ಮೆ ಬರ್ತಾ ಇರುವಂತದ್ದು ಅಂತ ಕೇಳಿ ಬರ್ತಾ ಇದೆ. ಅದಾಗಿ ಕೆಲವೊಂದು ಥಿಯೇಟರ್ಗಳು ಮುಚ್ಚುವಂತಹ ಪರಿಸ್ಥಿತಿ ಬಂದಿದೆ ಸಿನಿಮಾಗಳು ಇಲ್ಲದೆ. ಸೊ ಅದ್ರ ಬಗ್ಗೆ ಏನು?
ಮೇಡಮ್, ನಮಗೆ ಒಂದು ಖುಷಿ ಏನು ಅಂತಂದರೆ ನಾಲ್ಕು ಥಿಯೇಟ್ರು ನಮ್ಮ ಮಾದೇವಿಯಿಂದ ಓಪನ್ ಆಗಿದೆ. ನಾಲ್ಕು ಸಿನಿಮಾ ಥಿಯೇಟ್ರುಗಳು ಮಾದೇವಿಯಿಂದ ಓಪನ್ ಆಗಿದೆ. ಅದೊಂದು ನಮ್ಗೆ ಖುಷಿ ಖುಷಿ ವಿಚಾರ. ಯಾವ
ಸರ್, ಫಿಲ್ಮ್ನ ದರ್ಶನ್ ಸರ್ ನೋಡಿದ್ರ? ಏನಂದ್ರು?
ದರ್ಶನ್ ಸರ್ ನೋಡಿಲ್ಲ ಅಂತ ನೋಡಿಲ್ಲ ಸರ್, ಇನ್ನು ನೋಡಿಲ್ಲ. ನೋ, ಅದು ಮೇ ಬಿ ಆದಷ್ಟು ಬೇಗ ಆಗುತ್ತೆ ಸರ್, ನೋಡಿಲ್ಲ ಇನ್ನು. Yeah, thank you, thank you.
Okay sir, thank you.
Thank you sir.